ಎವ್ರಿವನ್, ಹೋಳಿಗೆ ಅಂದರೆ ಇಷ್ಟ, ಆದರೆ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಪರ್ಫೆಕ್ಟ್ ಮೆಷರ್ಮೆಂಟ್ನಲ್ಲಿ ಪರ್ಫೆಕ್ಟ್ ಆದ ಹೋಳಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಅರ್ಧ ಕೆ ಜಿ ಮೈದಾಗೆ ಚಿಟಿಕೆ ಉಪ್ಪು, ಅರಿಶಿಣ ಹಾಕಿ ಮಿಕ್ಸ್ ಮಾಡಿ, ನೀರು ಹಾಕಿ ಸಾಫ್ಟಾಗಿ ಕಲಸಿ, ಎಣ್ಣೆ ಹಾಕಿ ಚೆನ್ನಾಗಿ ನಾದಿ, ಮೇಲ್ಗಡೆ ಎಣ್ಣೆ ಹಾಕಿ ಮಿನಿಮಮ್ ಎರಡು ಗಂಟೆನಾದರೂ ನೆನೆಲಿಕ್ಕೆ ಬಿಡಬೇಕು. ಫ್ಲೇವರ್ಗೆ ಅರ್ಧ ಇಂಚು ಒಣಶುಂಠಿ, ಅರ್ಧ ಟೀ ಸ್ಪೂನ್ ಸೋಂಪು, ಐದು ಏಲಕ್ಕಿ ಹಾಕಿ ಪೌಡರ್ ಮಾಡಿ. ಒಂದು ಬೌಲ್ ಬೇಳೆ ಅಂದರೆ ಐದು ಬೌಲ್ ನೀರು ಕಾಯಿಸಿ ತೊಳೆದಿರೋ ಅರ್ಧ ಕೆ ಜಿ ಬೇಳೆ ಹಾಕಿ ಕುದಿಸಿ, ಬೇಳೆ ಅಂಚೆಲ್ಲ ಒಡೆದು ಪ್ರೆಸ್ ಮಾಡಿದಾಗ ಸ್ಮ್ಯಾಶ್ ಆದರೆ ಬೇಳೆನ ಸೋಸ್ಕೊಂಡು ಅದನ್ನು ಪಾತ್ರೆಗೆ ಹಾಕಿ ಅರ್ಧ ಕೆ ಜಿ ಕುಟ್ಟಿರೋ ಬೆಲ್ಲ ಹಾಕಿ, ಬೆಲ್ಲನ ಕರಗಿಸಿ ಮಾಡಿಕೊಂಡ ಪೌಡರ್ ಹಾಕಿ ಬೆಲ್ಲದ ನೀರನ್ನು ಬತ್ತಿಸಿ, ಇನ್ನೂ ಸ್ವಲ್ಪ ನೀರಿನ ಅಂಶ ಇದೆ ಅಂದಾಗ ಆರ್ಲಿಕ್ಕೆ ಬಿಟ್ಟು ನೈಸಾಗಿ ಗ್ರೈಂಡ್ ಮಾಡಿ ಉಂಡೆ ಕಟ್ಟಿ ಅದನ್ನು ಕಲ್ಸ್ಕೊಂಡಿರೋ ಮೈದಾದಲ್ಲಿ ಇಟ್ಟು ನೀಟಾಗಿ ಕವರ್ ಮಾಡಿ ಎಣ್ಣೆ ಸವರಿದ ಶೀಟ್ನಲ್ಲಿ ತಟ್ಟಿ ಕಾದಿರೋ ಹಂಚಿಗೆ ಹಾಕಿ ಎರಡೂ ಸೈಡ್ ಬೇಯಿಸ್ಕೊಂಡ್ರೆ ಸಾಫ್ಟ್ ಆದ ಹೋಳಿಗೆ ರೆಡಿ ಆಗತ್ತೆ. ಈ ಯುಗಾದಿಗೆ ಖಂಡಿತ ಟ್ರೈ ಮಾಡಿ.